ನಟ ದರ್ಶನ್ ಅವರು ಬಾಡಿದ ನಾಲ್ಕು ಬಾಧೆಗಳು ಡೆವಿಲ್ ಚಿತ್ರದ ಅಂತರ್ಜಾಲದಲ್ಲಿ. ಹೆಚ್ಚಿನ ವಿಚಾರಣೆಯ ಹೊಣೆಗಳು ಮತ್ತು ಬಯಲು ಮಾಡುವ ಗೊಂದಲಗಳಿಂದಾಗಿ ನಟ ದರ್ಶನ್ ಅವರ ಜೀವನ ಕಳೆದ ವರ್ಷ ಸಮಗ್ರವಾಗಿ ಬದಲಾಯಿತು. ಈ ಸಂದರ್ಭದಲ್ಲಿ ಡೆವಿಲ್ ಎಂಬ ಅವರ ಹೊಸ ಚಿತ್ರ ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ. ದರ್ಶನ್ ಹಿಂದಿನ ವರ್ಷದಲ್ಲಿ ಮೂರನೇ ವಕ್ತನೆ ಆಪಿತಿದ್ದಾರೆ. ರೇಣುಕಸ್ವಾಮಿ ಕೊಲೆ ಪ್ರಕರಣದ ಆಪಾದನೆಯ ಮೇಲೆ ಜೈಲಿಗೆ ಹೋಗ್ಬೇಕಾಯಿತು. ಆದರೆ ಚಿತ್ರದಲ್ಲಿ ಅಚ್ಚರಿಯೆಂದ್ರೆ ದರ್ಶನ್ ಅವರ ಜೈಲು ವೇಷ ನಿಮ್ಮ ಮೆಚ್ಚುಗೆಗೆ ಪಾತ್ರವಾಗಿದೆ. ಡೆವಿಲ್ ಚಿತ್ರದ ಒಬ್ಬ ದೃಷ್ಟಿಗಾಗಿ ದರ್ಶನ್ ಜೈಲುಡಗೆ ತೊಟ್ಟಿದ್ದಾರೆ. ತಮ್ಮ ತಂದೆ ಸಮಾನ ಆಗಿರುವ ಅಂಬರೀಷ್ ಅವರ ಅಂತ ಎಂಬ ಚಲನಚಿತ್ರದ ಲುಕ್ ಅನ್ನು ಅನುಕರಣಿಸಿದ್ದಾರೆ. ನೂರ ಎಂಬತ್ತೊಂದು ಸಂಖ್ಯೆ ಇರುವ ಸಾಮಾನ್ಯ ವೇಷವನ್ನು ಬದಲಿಸಿ ತಮ್ಮ ವಿಶಿಷ್ಟ ಲುಕ್ವೊಂದಿಗೆ ಅಭಿಮಾನಿಗಳನ್ನ ಮಾರುಹಾಕಿದ್ದಾರೆ. ಒಂದು ಪ್ರಕಾರ ಡೆವಿಲ್ ಚಿತ್ರದ ಚಿತ್ರೀಕರಣ ಈಗಾಗಲೇ ಮುಗಿದಿದೆ ಮತ್ತು ಈ ಚಲನಚಿತ್ರವು ಆಗಸ್ಟ್ ಹಾರುವ ಹೊಗೆ ಹಾರಲು ಸಿದ್ಧವಾಗಿದೆ. ಅವರ ಹೊಸ ಪ್ರಯತ್ನವನ್ನ ನೋಡಲು ಅಭಿಮಾನಿಗಳು ಕೂಡ ಕಾತುರನಾಗಿದ್ದಾರೆ. ಹಿಂದಿನ ವಾದಗಳನ್ನು ಇಲ್ಲಿ ಕ್ಲಿಕ್ ಮಾಡಿ, ಸಿನಿ ಸಮಾಚಾರ್ ಅಲ್ಲಿ ಕ್ಲಿಕ್ ಮಾಡಿ. ಮಕ್ಕಳೇ, ನಮ್ಮ ಆಪ್ತ ನಟ ಜೀವನದ ಗುದ್ದಳಿಗಳನ್ನ ಮರುಕರಿಯುವವನ್ನು ಕುಡುಕಿದೆ. ತವರು ಬಿಟ್ಟುಕೊಡದೆ ತಮ್ಮ ಚೆಲುವಾದ ಕಲಾವಿಧಿಯನ್ನ ಮುಂದುವರಿಸುತ್ತಾರೆ.